ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಸಂಡಿಗೆ ಅಥವಾ ಏನಾದರೂ ಮಿಕ್ಸ್ಚರ್ ತಿಂತೀವಿ. ಸೊ ಈ ಥರ ಒಂದು ಚಿಕನ್ನ ಕೋಫ್ತಾನ ಹೇಗೆ ಮಾಡೋದು ಅಂತ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಇದು ಟೇಸ್ಟು. ಒಂದೇ ಥರ ಚಿಕನ್ ತಿಂದು ಬೇಜಾರಾದಾಗ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ಸೊ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸಾಂಬಾರುಗಳಿಗೂ ಮ್ಯಾಚ್ ಆಗುವಂತಹ ಇದು ರೆಸಿಪಿ ಕೂಡ ಆಗಿದೆ. ಯಾರೇ ನನ್ನ ಚಾನಲ್ ನೋಡ್ತಾ ಇದ್ದೀರಾ Bojana upahara, ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿ, ನಿಮಗೆ ಏನೂ ಅರ್ಥ ಆಗಲ್ಲ. ನೋಡಿ, ಇದು ಬಾಯ್ಲರ್ ಕೋಳಿದು ಕೈಮಾ. ಸೊ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನೇನು ಸ್ಪೈಸ್ ಬೇಕು ಅಂತ ನೋಡ್ಕೊಳ್ಳಿ. ಅಂದರೆ ಖಾರ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಮತ್ತು ಕಾಲು ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪೌಡರ್. ನೋಡಿ, ಎಲ್ಲನೂ ಈ ಥರ ಹಾಕ್ಕೊಳ್ಳಿ. ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದಲೇ ಕಲಸಿ ಚೆನ್ನಾಗೆಲ್ಲ ಈ ಥರ ಕಲಿಸ್ಬೇಕು. ಎಲ್ಲ ಕಡೆ ಮಿಕ್ಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಕಲಸಿದಾದ್ಮೇಲೆ ನೀವು ಈ ಥರ ಉಂಡೆಯನ್ನು ಮಾಡ್ಕೋಬೇಕು. ಉಂಡೆ ಮಾಡಿಬಿಟ್ಟು ಸೇಮ್ ನೀವು ವಡ ಹೇಗೆ ತಡ್ತೀರೋ ಆ ಥರ ತಟ್ಕೋಬೇಕು ಕೈಯಿಂದನೇ ಈ ಥರ. ನೋಡಿ, ಈ ಥರ ನೋಡಿ, ಈ ಥರ ಎಲ್ಲವನ್ನು ತಟ್ಟಿ ಈ ಥರ ಇಟ್ಕೋಬೇಕು. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಸೊ ಕಡಾಯಿಗೆ ಫ್ರೈ ಮಾಡ್ಕೊಳ್ಳಿಕ್ಕೆ ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಮಾಡಿರುವಂತಹ ಕೋಫ್ತಾವನ್ನು ಬಿಟ್ಕೋಬೇಕು ಒಂದೊಂದಾಗಿ. ನಿಧಾನಕ್ಕೆ ಬಿಟ್ಕೊಳ್ಳಿ. ಹಾಕಿದ ತಕ್ಷಣ ಮಗ್ಚಿ ಹಾಕೋಬಾರ್ದು. ಒಂದು ನಿಮಿಷಗಳ ಕಾಲ ಆದಮೇಲೆ ನಿಧಾನಕ್ಕೆ ಮಗ್ಚಿ ಹಾಕೊಳ್ಳಿ. ನೋಡಿ, ಈ ಥರ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇಷ್ಟಾದರೆ ನೀವು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ನಿಧಾನಕ್ಕೆ ಹಾಕೋಬೇಕು. ನಿಧಾನಕ್ಕೆ ಹಾಕೋಬೇಕು, ಎಣ್ಣೆ ಜಾಸ್ತಿನೇ ಹೀಟಾಗಿರುತ್ತೆ. ಬನ್ನಿ ಸವಿಯೋಣ ಎಲ್ಲರೂ. ತುಂಬಾ ಚೆನ್ನಾಗಿದೆ ಇದು ಟೇಸ್ಟು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಒಂದೇ ಥರ ಚಿಕನ್ ತಿಂದು ಬೇಜಾರಾದಾಗ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ಸೊ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸಾರು ಮತ್ತು ಸಾಂಬಾರುಗಳಿಗೂ ಮ್ಯಾಚ್ ಆಗುವಂತಹ ಇದು ರೆಸಿಪಿ ಕೂಡ ಆಗಿದೆ.